ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? Welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಯಾರೆಲ್ಲ ನಮ್ಮ ಚಾನೆಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ದಿನ ಆಯಿತು ವ್ಲಾಗ್ ಮಾಡದೆ. ಲಾಸ್ಟ್ ಸಂಡೇ ನಾನು ಹಾಕಿದ ಲಾಸ್ಟ್ ವ್ಲಾಗ್. ಮತ್ತು ಮಂಡೇ ಟ್ಯೂಸ್ಡೇಯಿಂದ, ಮಂಡೇಯಿಂದ ಫ್ರೈಡೇ ತನಕ ನಾನು ವ್ಲಾಗನ್ನೇ ಹಾಕಲಿಲ್ಲ. ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಹಾಕಲಿಕ್ಕೆ ಆಗಲಿಲ್ಲ. ಸೊ ಹಾಗೆ ಇವತ್ತು ವ್ಲಾಗನ್ನು ಮಾಡ್ತಾ ಇದ್ದೇನೆ. ನನಗೆ ಸ್ವಲ್ಪ ಹೊರಗಡೆ ಹೋಗಲಿಕ್ಕಿತ್ತು ಸಹ, ಹಾಗೆ ಹೊರಟಿದ್ದೇನೆ. ಈಗ ಬೆಳಿಗ್ಗೆ ಗಂಟೆ 10 ಆಯಿತು. ಮತ್ತು ತುಂಬ ಜಾಸ್ತಿ ಬಿಸಿಲಿರ್ತದೆ, ಹಾಗೆ ನಾನು ಈಗಲೇ ಹೋಗಿ ಬರುವ ಅಂತೇಳಿ ಹೊರಟಿದ್ದೇನೆ. ಹಾಗೆ ಹೋಗಿ ಬಂದ ಮೇಲೆ ನಿಮ್ಮ ಜೊತೆ ಸಿಗ್ತೇನೆ. ನಿಮಗೆ ಸೋರೆಕಾಯಿ ಮತ್ತು ಇದು ಸಿಗಡಿ ಹುಡಿ ಉಂಟಲ್ಲ, ಚಿಕ್ಕ ಸಿಗಡಿ, ಅದನ್ನು ಹಾಕಿ ಪದಾರ್ಥ ಮಾಡೋದು ಹೇಗೆ ಅಂತೇಳಿ ಹೇಳಿಕೊಡ್ತೇನೆ, ತೋರಿಸ್ತೇನೆ, ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಮತ್ತು ಇದು ಅದರ ಬೀಜ ಉಂಟಲ್ಲ, ಅದರ ಬೀಜವನ್ನು ಇದು ಒಲೆಯಲ್ಲಿ ಹಾಕಿ ಸುಟ್ಟು ತಿನ್ನಲಿಕ್ಕೆ ತುಂಬ ಒಳ್ಳೆ ಆಗ್ತದೆ. ಅದು ಕೂಡ ನಿಮಗೆ ಹೇಗೆ ಮಾಡೋದು ಅಂತೇಳಿ ತೋರಿಸ್ತೇನೆ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ. ಇವತ್ತು ನೋಡಿ ಎಷ್ಟು ದೊಡ್ಡ ಉಂಟು ಸೋರೆಕಾಯಿ. ನಾನು ಇದನ್ನು ಫುಲ್ ಹಾಕೋದಿಲ್ಲ, ಅರ್ಧ ಮಾತ್ರ ಹಾಕ್ತೇನೆ. ಅರ್ಧವನ್ನು ಇಡ್ತೇನೆ, ಉಪ್ಪು ಕರಿ ಮಾಡಲಿಕ್ಕೆ ತುಂಬ ಒಳ್ಳೆ ಆಗ್ತದೆ. ಇದು ನಾವು ಬೀಜ ಹಾಕಿದ್ದರಲ್ಲಿ ಆದದ್ದು. ಇದು ಎರಡನೇ ಮೂರನೇ ಸಲ ನಾವು ತೆಗೆಯೋದು. ಇನ್ನೂ ಒಂದು ಉಂಟು, ಅದು ಸ್ವಲ್ಪ ಚಿಕ್ಕದು. ಇಲ್ಲಿ ನೋಡಿ, ನಾನು ಇಷ್ಟು ತೆಂಗಿನಕಾಯಿ ತಗೊಂಡಿದ್ದೇನೆ, ಮತ್ತು 3 ಬೆಳ್ಳುಳ್ಳಿ ತಗೊಂಡಿದ್ದೇನೆ, ಮತ್ತು ಸ್ವಲ್ಪವೇ ಸ್ವಲ್ಪ ಹುಳಿ. ನೋಡಿ, ಇದು ತುಂಬ ಹುಳಿ ಉಂಟು, ಹಾಗೆ ನಾನು ಸ್ವಲ್ಪವೇ ತಗೊಂಡದ್ದು. ಮತ್ತು ಕಾಲು ಟೀ ಸ್ಪೂನಷ್ಟು ಇದು ಜೀರಿಗೆ, ಮತ್ತು 1 ಟೀ ಸ್ಪೂನು ಕೊತ್ತಂಬರಿ, ಮತ್ತು ಒಂದು 4-5 ಇದು ಕರಿಮೆಣಸು, ಮತ್ತು ಸ್ವಲ್ಪ ಅರಶಿನ. ಇಲ್ಲಿ ಇಷ್ಟನ್ನು ತಗೊಂಡಿದ್ದೇನೆ. ಮತ್ತು ನೋಡಿ, ಉದ್ದ ಮೆಣಸು ಒಂದು 6, ಮತ್ತು ಗಿಡ್ಡ ಮೆಣಸು ಒಂದು 6-7, ಮತ್ತು ಸ್ವಲ್ಪ ನೀರುಳ್ಳಿ. ಇಷ್ಟು ತಗೊಂಡು ಇಷ್ಟೇ ಇದು ಮಾಡಿದರೆ ಆಯಿತು. ಇದನ್ನು ಇದು ರೋಸ್ಟ್ ಮಾಡಲಿಕ್ಕೆ ಏನಿಲ್ಲ, ಡೈರೆಕ್ಟಾಗಿ ಇದು ಗ್ರೈಂಡ್ ಮಾಡೋದು. ಬನ್ನಿ, ಇವಾಗ ಗ್ರೈಂಡ್ ಮಾಡುವ. ನೋಡಿ, ಗ್ರೈಂಡ್ ಮಾಡಿ ಎಲ್ಲ ಆಯಿತು. ಈಗ ಇದಕ್ಕೆ ನಾನು ಸೋರೆಕಾಯಿ ಬೇರೆ ಸಪ್ರೇಟಾಗಿ ಬೇಯಿಸಿದ್ದೆ. ಈಗ ಇದಕ್ಕೆ ಒಟ್ಟಿಗೆ ಹಾಕಿ ಕುದಿಬೇಕಲ್ವ, ಹಾಗೆ ಸ್ವಲ್ಪ ಉಪ್ಪೆಲ್ಲ ಹಾಕಿ ಚೆನ್ನಾಗಿ ಕುದಿಸುವ ಇದನ್ನು. ಈಗ ಮುಚ್ಚಳವನ್ನು ಮುಚ್ಚುವ.
ಇಲ್ಲಿ ನೋಡಿ, ನಾನು ಇಷ್ಟು ಸಿಗಡಿ ಹುಡಿಯನ್ನು ತಗೊಂಡಿದ್ದೇನೆ. ಸ್ವಲ್ಪ ಅದು ಸ್ವಲ್ಪ ಹಾಕಿದರೂ ಸಾಕು, ಪರಿಮಳ ತುಂಬ ಒಳ್ಳೆ ಬರ್ತದೆ. ಹಾಗೆ ನಾನು ಇಲ್ಲಿ ಸ್ವಲ್ಪ ತಗೊಂಡಿದ್ದೇನೆ. ಈಗ ಇದನ್ನು ಸ್ವಲ್ಪ ಇದು ಬಿಸಿ ಮಾಡಬೇಕು. ಅದು ಬಿಸಿ ಮಾಡುವಾಗ ಅದರ ಪರಿಮಳವೇ ಬೇರೆ. ಆ ಥರ ಮಾಡಿ ಹಾಕಬೇಕು. ಆಗ ಇನ್ನೂ ಕೂಡ ತುಂಬ ಒಳ್ಳೆ ಆಗ್ತದೆ ಪದಾರ್ಥ, ತುಂಬ ಒಳ್ಳೆ ಪರಿಮಳ ಬರ್ತದೆ. ನೋಡಿ, ಈಗ ಚೆನ್ನಾಗಿ ಕುದಿ ಬರ್ತಾ ಉಂಟು. ಒಳ್ಳೆ ಕುದಿ ಬಂದ ಮೇಲೆ ನಾವು ಚೆನ್ನಾಗಿ ಕುದಿ ಬಂದ ಮೇಲೆ ಗ್ಯಾಸೆಲ್ಲ ಆಫ್ ಮಾಡಿ ನಾವು ಕೆಳಗಿಡ್ತೇವಲ್ಲ, ಆಗ ಆ್ಯಕ್ಚುಲಿ ಹಾಕಬೇಕು ಇದು ಸಿಗಡಿ ಹುಡಿಯನ್ನು. ನಾನು ಈಗಲೇ ಸ್ವಲ್ಪ ಹಾಕ್ತಾ ಇದ್ದೇನೆ, ಸ್ವಲ್ಪ ಅದರಲ್ಲಿ ಕೂಡ ಬೇಯಲಿ ಅಂತ ಹೇಳಿ. ಇನ್ನೂ ಕೂಡ ತುಂಬ ಒಳ್ಳೆ ಆಗ್ತದೆ, ಪರಿಮಳ ಇನ್ನೂ ಜಾಸ್ತಿ ಆಗ್ತದೆ. ಕೆಲವರು ಹೆಚ್ಚಾಗಿ ಆ ಥರ ಮಾಡೋದು. ಚೆನ್ನಾಗಿ ಕುದಿ ಬಂದು ಇದು ಹಾಗೆ ಹಾಕಿ ಗ್ಯಾಸ್ ಆಫ್ ಮಾಡ್ತೇನೆ. ನೀವು ಕೂಡ ಇದನ್ನೊಂದು ಸಲ ಟ್ರೈ ಮಾಡಿ ನೋಡಿ, ಮತ್ತು ಕಮೆಂಟಲ್ಲಿ ಹೇಗಾಗಿದೆ ಅಂತೇಳಿ ತಿಳಿಸಿ. ಆ್ಯಕ್ಚುಲಿ ಎಲ್ಲರಿಗೂ ಗೊತ್ತಿರ್ತದೆ, ಮಾಡ್ತಾರೆ ಎಲ್ಲರೂ, ಆದರೂ ನಾನು ನಿಮಗೆ ಒಂದು ಮಾಡಿ ತೋರಿಸಿದ್ದು ನೋಡಿ. ತುಂಬ ಒಳ್ಳೆ ಘಮ ಘಮ ಅಂತೇಳಿ ಪರಿಮಳ ಬರ್ತಾ ಇದೆ. ಇದು ನೋಡಿ ಸೋರೆಕಾಯಿಯ ಬೀಜ. ಇದಕ್ಕುಂಟಲ್ಲ, ಇದು ಇಡುಸಡಿಯ ಕಡ್ಡಿ ಇದೆ ಅಲ್ಲ, ಅದಕ್ಕೆ ಈ ಥರ ಮಾಡಿ ಹಾಕಬೇಕು. ನೋಡಿ, ಈ ಥರ ಇದು ಮಾಡಬೇಕು. ತುಂಬ ಒಳ್ಳೆ ಟೇಸ್ಟ್ ಆಗ್ತದೆ. ಇದನ್ನು ಬೆಂಕಿಯಲ್ಲಿ ಸುಡಬೇಕು, ಗ್ಯಾಸಲ್ಲಿ ಸುಡಬಾರ್ದು. ಗ್ಯಾಸಲ್ಲಿ ಸುಟ್ಟರೆ ಅಷ್ಟೊಂದು ಟೇಸ್ಟ್ ಆಗೋದಿಲ್ಲ, ಬೆಂಕಿಯಲ್ಲೇ ಸುಡಬೇಕು ಅದು. ಆಗಲೇ ತುಂಬ ಸ್ವಲ್ಪ ಬಾಡಿದಾಗೆ ಆದಾಗ ಇನ್ನೂ ತುಂಬ ಟೇಸ್ಟ್ ಆಗ್ತದೆ ತಿನ್ನಲಿಕ್ಕೆ, ಅದರ ರುಚಿಯೇ ಬೇರೆ ಆಗ್ತದೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ಸೋರೆಕಾಯಿ ಇದ್ದರೆ ನೋಡಿ, ಇಷ್ಟು ಹಾಕಿದೆ ಈಗ, ಅದರಲ್ಲಿ ಎಷ್ಟು ಹಿಡಿತದೆ ಅಷ್ಟನ್ನು ಹಾಕ್ತೇನೆ. ನೋಡಿ ಯಾವ ಥರ ಕಾಣ್ತಾ ಉಂಟು. ಇದೆಲ್ಲ ತಿಂದರೆ ತುಂಬ ಒಳ್ಳೆಯದು. ಏನೆಲ್ಲ ತಿನ್ನೋದಕ್ಕಿಂತ ಮನೆಯಲ್ಲೇ ಆಗುವಂಥ ವಸ್ತಿನಲ್ಲೇ ನಾವು ಈ ಥರ ಮಾಡಿದರೆ ಇನ್ನೂ ಕೂಡ ಒಳ್ಳೆಯದು.
ನೀವು ಕೂಡ ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ತುಂಬ ಒಳ್ಳೆ ಆಗ್ತದೆ. ಸೋರೆಕಾಯಿಯ ಬೀಜ ಇದ್ದರೆ ಮಾತ್ರ ಎಳತ್ತು ಇರಬಾರ್ದು, ಸ್ವಲ್ಪ ಇದಾದದ್ದು ಇರಬೇಕು, ಇಷ್ಟು ಗಟ್ಟಿ.
ನೋಡಿ, ಇಷ್ಟು ಆಯಿತು, ಇಷ್ಟು ಸಾಕು. ಈಗ ಇದನ್ನು ಒಲೆಯಲ್ಲಿ ಸುಡುವ. ನೋಡಿ ಎಷ್ಟು ಚೆಂದ ಕಾಣ್ತಾ ಇದೆ.
ನೋಡಿ, ಒಲೆಯಲ್ಲಿ ಬೆಂಕಿ ಆಗ್ತಾ ಉಂಟು ಅನ್ನಕ್ಕಿಟ್ಟದ್ದು.
ನಾನು ಒಲೆಗೆ ಹೀಗೆ ಮಾಡೋದು.
ಅದರಲ್ಲಿ ನೋಡಿ ಈ ಥರ ಮಾಡಬೇಕು.
ಈ ಥರ ಮಾಡಬೇಕು. ಮತ್ತು ಇದು ಗ್ಯಾಸಲ್ಲಿ ಒಳ್ಳೆಯದಾಗೋದಿಲ್ಲ ಆಯಿತಾ.
ಚೆನ್ನಾಗಿ ಎರಡು ಬದಿ ಕೂಡ
ಗ್ಯಾಸಲ್ಲಿ ನೀವು ಮಾಡಬೇಡಿ. ಇದು ಒಲೆಯಲ್ಲಿ ಸುಟ್ಟದಷ್ಟು ಗ್ಯಾಸಲ್ಲಿ ಅದು ಒಳ್ಳೆಯದಾಗೋದಿಲ್ಲ ಮತ್ತು ಟೇಸ್ಟ್ ಕೂಡ ಇರುವುದಿಲ್ಲ.
ಇದು ಮಾಡಿ ಬೇಯಿಸಬೇಕು. ನೋಡಿ,
ಈ ಥರ ಮಾಡಿದ್ರೇ ಒಳ್ಳೆ ಟೇಸ್ಟಾಗಿ ಬರೋದು, ತಿನ್ನಲಿಕ್ಕೂ ಕೂಡ ಒಳ್ಳೆಯದಾಗೋದು.
ತುಂಬ ಒಳ್ಳೆ ಆಗ್ತದೆ. ತುಂಬ ಕಪ್ಪಾಗಲಿಕ್ಕೆ ಬಿಡಬಾರ್ದು, ಅದರ ಟೇಸ್ಟ್ ಹೋಗ್ತದೆ. ಜಸ್ಟ್ ಒಂದು ಮೇಲಿಂದ ಮೇಲೆ ಒಂದು ಜಸ್ಟ್ ಕಲರ್ ಬರುವ ತನಕ.
ಕಲರ್ ಚೇಂಜ್ ಆಗಬೇಕು ಸ್ವಲ್ಪ ಸ್ವಲ್ಪ.
ಕೆಲವರು ಕಪ್ಪಾಗುವ ತನಕ ಇದು ಮಾಡ್ತಾರೆ, ಅದು ಒಳ್ಳೆಯದಾಗೋದಿಲ್ಲ ತಿನ್ನಲಿಕ್ಕೆ.
ಕಲರ್
ನೋಡಿ, ಈ ಥರ ಆಗಿದೆ.
ಇಲ್ಲಿ ನೋಡಿ ಈ ಥರ ಆಯಿತು.
ಎಷ್ಟು ಚೆಂದಾಗಿದೆ ನೋಡಿ.
ನಾನು ಇದನ್ನು ತುಂಬ ಇದು ಮಾಡಲಿಲ್ಲ, ಇಲ್ಲೇ ಅಷ್ಟರಲ್ಲಿ ಇಲ್ಲಿ ಕಟ್ಟಾಯಿತು ಆಯಿತಾ, ಅದು ಬೆಂಕಿ ತಾಗಿ ತಾಗಿ ಕಟ್ಟಾಯಿತು.
ಇಷ್ಟಾದರೆ ಸಾಕು, ಇದಕ್ಕಿಂತ ಜಾಸ್ತಿ ಅದು ತಿನ್ನಲಿಕ್ಕೆ ಆಗೋದಿಲ್ಲ. ಅಲ್ಲಿ ಕಟ್ಟಾಯಿತು ಆಯಿತಾ, ಹಾಗೆ ನನಗೆ ಮತ್ತೆ ಹಿಡಿಲಿಕ್ಕೆ ಆಗಲಿಲ್ಲ, ಇಷ್ಟು ಮಾಡಿ ತಂದೆ.
ಹಾಗೆ ನೋಡಿ ಎಷ್ಟೇ ಇದು ಮಾಡಿದೆ ನಾನು. ಇದಕ್ಕಿಂತ ಜಾಸ್ತಿ ಇದು ಮಾಡಿದರೂ ಕೂಡ ಒಳ್ಳೆಯದಾಗೋದಿಲ್ಲ, ಯಾಕಂತ ಹೇಳಿದರೆ ಅದು ಮತ್ತೆ ಇದು ಒಂಥರ ಕ್ರಿಸ್ಪಿಯಾಗಿ ಸಿಗ್ತದೆ, ಆ ಥರ ಸಿಗಬಾರ್ದು.
ಆದರೆ ಇಷ್ಟು ಕರೆಕ್ಟ್. ಈಗ ಇದನ್ನು ತಿಂದರೆ ಆಯಿತು. ಎಷ್ಟು ಚೆನ್ನಾಗಾಗ್ತದೆ ನೋಡಿ, ನೀವು ಕೂಡ ಟ್ರೈ ಮಾಡಿ ನೋಡಿ. ಸೋರೆಕಾಯಿಯ ಬೀಜದಿಂದ
ಇದು ಈ ಥರ ತುಂಬ ಒಳ್ಳೆ ಆಗ್ತದೆ
ಈ ಥರ ಮಾಡಿ.
ನೋಡಿ, ಈ ಥರ ನೀವು ಕೂಡ. ಎರಡು ಪೇರಳೆ ಸಿಕ್ಕಿತು ನೋಡಿ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಮೆಣಸಿನ ಹುಡಿ ಎಲ್ಲ ಹಾಕಿ ಸ್ವಲ್ಪ ಇದು ಮಾಡಿ ತಿನ್ನುವ ಅಂತ ಎನಿಸಿದ್ದೇನೆ. ನಿಮ್ಮ ಜೊತೆ ಶೇರ್ ಮಾಡ್ತೇನೆ ನೋಡಿ, ತುಂಬ ಒಳ್ಳೆ ಆಗ್ತದೆ. ಸ್ವೀಡಲ್ಲಿರುವಾಗ ಆ ಥರ ಮಾಡಿ ತಿಂದದ್ದು, ಆಮೇಲೆ ತಿನ್ನಲೇ ಇಲ್ಲ. ಹಾಗೆ ಇವತ್ತು ಮಾಡುವ ಅಂತೇಳಿ. ಎಷ್ಟು ಸಿಕ್ಕಿತು ಕಟ್ ಮಾಡಿ ಎರಡು ಕೂಡ. ಈಗ ಇದಕ್ಕೆ ಉಪ್ಪು ಖಾರ ಹಾಕಿ ಮಿಕ್ಸ್ ಮಾಡುವ. ಇಲ್ಲಿ ನಾನು ಇದರಲ್ಲಿ ಹಾಕಿದ್ದೇನೆ. ಇದರಲ್ಲಿ ಹಾಕಿದರೆ ಉಪ್ಪು ಖಾರ ಎಲ್ಲ ಹಾಕಿ ಇದಕ್ಕೆ ಮುಚ್ಚಳವನ್ನು ಮುಚ್ಚಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ತುಂಬ ಒಳ್ಳೆ ಆಗ್ತದೆ. ಎಲ್ಲದಕ್ಕೂ ಉಪ್ಪು ಖಾರ ಎಲ್ಲ ಹಿಡೀತದೆ. ಅದಕ್ಕೋಸ್ಕರ ನಾನು ಆ ರೀತಿ ಮಾಡಿದ್ದು, ಈ ರೀತಿ ಮಾಡೋದು. ಇದಕ್ಕೆ ಈಗ ಇದು ಮೆಣಸಿನ ಹುಡಿ ಹಾಕುವ ಸ್ವಲ್ಪ, ಚಿಲ್ಲಿ ಪೌಡರ್ ಎಷ್ಟು ಬೇಕು. ಖಾರ ಬೇಕಾದರೆ ಖಾರ ಮಾಡ್ಬೋದು, ಇಲ್ಲಾಂದರೆ ನಾನು ಸ್ವಲ್ಪ ಎಲ್ಲ ಖಾರ ಮಾಡ್ತೇನೆ, ತುಂಬ ಒಳ್ಳೆ ಆಗ್ತದೆ. ನೋಡಿ, ಇಷ್ಟು ಪೌಡರನ್ನು ಹಾಕಿದೆ. ಈಗ ಸ್ವಲ್ಪ ಇದಕ್ಕೆ ಉಪ್ಪನ್ನು ಹಾಕುವ. ಈ ರೀತಿ ಉಪ್ಪನ್ನು ಹಾಕ್ತಾ ಇದ್ದೇನೆ. ಮತ್ತು ಸ್ವಲ್ಪ ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕಿದರೆ ಕೂಡ ತುಂಬ ಒಳ್ಳೆ ಆಗ್ತದೆ. ನಾನು ಅದು ಇಲ್ಲ ನನ್ನ ಹತ್ರ ಪೆಪ್ಪರ್ ಪೌಡರ್, ಮತ್ತು ಪೌಡರ್ ಮಾಡಿ ಆಗಬೇಕು ಫುಲ್ ಇಡೀ ಪೆಪ್ಪರನ್ನು, ಹಾಗೆ ಕರಿಮೆಣಸನ್ನು ಹಾಗೆ ನಾನು ಮಾಡ್ತಾಯಿಲ್ಲ, ಇಷ್ಟನ್ನೇ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಆಯಿತು. ಈಗ ಇದನ್ನು ತಿನ್ನಬೇಕು. ತುಂಬ ಒಳ್ಳೆ ಆಗ್ತದೆ ಈ ಥರ ಮಾಡಿದರೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ.
ನೋಡಿ, ಮೊನ್ನೆ ಅಶೋಕನವರು ಹುಳಿ ತೆಗೆದಿದ್ರಲ್ಲ, ಅದರಲ್ಲಿ ಇಷ್ಟು ಸಿಕ್ಕಿದೆ. ಅದರ ಸಿಪ್ಪೆ ಎಲ್ಲ ತೆಗೆಯುವಾಗ ಇಷ್ಟು ಸಿಕ್ಕಿದೆ. ಇದು ಎಷ್ಟು ಇದರ ಒಳಗಿದ್ದು ಬೀಜ ಎಲ್ಲ ತೆಗೆಯುವಾಗ 1 ಕೆಜಿ ಆಗ್ತದೆ ಏನೋ ಅಷ್ಟೇ. ಆದರೆ ತುಂಬ ಹುಳಿ ಉಂಟು, ಪದಾರ್ಥಕ್ಕೆ ಸ್ವಲ್ಪ ಹಾಕಿದರೆ ಸಾಕಾಗ್ತದೆ. ಎಷ್ಟು ಸಿಕ್ಕಿದೆ, ಒಳ್ಳೆ ಉಂಟು ಮಾತ್ರ ಹುಳಿ, ಆದರೆ ಕಡಿಮೆ ಈ ಸಲ. ಇದು ನೋಡಿ, ನಿಮಗೆ ನಾನು ಮೊನ್ನೆ ತೋರಿಸಿದ್ದು ಬಸಳೆ ಬೀಜದಿಂದ ಆದ ಗಿಡ. ಮೊನ್ನೆ ಚಿಕ್ಕ ಇತ್ತು, ಇವತ್ತು ದೊಡ್ಡದಾಗಿದೆ. ಇದು ಹರಿವೆ ಸೊಪ್ಪು ಒಂದು ಎರಡು ಇತ್ತು. ಇದು ನೋಡಿ ಚಿಕ್ಕು, ಮೊನ್ನೆ ತೆಗೆದಿಟ್ಟದ್ರಲ್ಲಿ ಹಣ್ಣಾಗಿದೆ. ಅದರಲ್ಲಿ ಎರಡು ನಾನು ನಿಮಗೆ ತೋರಿಸ್ತೇನೆ ಯಾವ ರೀತಿ ಇದೆ ಅಂತ. ಇದು ಅಂದರೆ ಕಸಿಯ ಚಿಕ್ಕು ಆಯಿತಾ, ಇದರಲ್ಲಿ ಆಗ್ತಾನೇ ಇರ್ತದೆ, ಆಗದಿರೋದು ತುಂಬ ಕಡಿಮೆ. ಒಮ್ಮೊಮ್ಮೆ ಸ್ವಲ್ಪ ಇರ್ತದೆ, ಒಮ್ಮೊಮ್ಮೆ ತುಂಬ ಇರ್ತದೆ ಆ ಥರ. ಆದರೆ ತುಂಬಾ ಟೇಸ್ಟ್ ಆಯಿತಾ. ಒಂದು ಸ್ವಲ್ಪ ಹಣ್ಣಾದರೂ ಕೂಡ ಅಷ್ಟೇ ಸ್ವೀಟ್ ಇರ್ತದೆ. ಇದು ಫುಲ್ ಇಡೀ ಹಣ್ಣಾಗಬೇಕಂತ ಏನಿಲ್ಲ, ಸ್ವಲ್ಪ ಇದರ ಸಿಪ್ಪೆ ಸಮೇತ ತಿನ್ನಬೇಕು, ತುಂಬ ಒಳ್ಳೆಯದಾಗ್ತದೆ, ಪ್ರೋಟೀನ್ ಎಲ್ಲ ಇರುವುದು. ಇದು ಸಿಪ್ಪೆಯಲ್ಲೇ ನಾವೆಂತ ಮಾಡ್ತೇವೆ, ಖಾಲಿ ಒಳಗೆದು ಮಾತ್ರ ತಿಂದು ಸಿಪ್ಪೆಯನ್ನು ಬಿಸಾಡ್ತೇವೆ. ಆ ಥರ ಮಾಡಬಾರ್ದು. ನೋಡಿ, ತುಂಬ ಸ್ವೀಟ್. ಇದು ನೋಡಿ, ನಮ್ಮ ನೇಬರ್ಸ್ ಅವರ ತೆಂಗಿನ ಮರವನ್ನು ಕಡಿತಾ ಇದ್ದಾರೆ ಅವರು, ಕಟ್ ಮಾಡ್ತಾ ಇದ್ದಾರೆ. ಅದಕ್ಕಿಂತ ಮೊದಲು ಬೊಂಡವನ್ನೆಲ್ಲ ಕೆಳಗಿಳಿಸ್ತಾ ಇದ್ದಾರೆ, ಅದು ಮತ್ತೆ ಬಿದ್ದರೆ ಹಾಳಾಗ್ತದೆ ಅಂತೇಳಿ. ಇದು ನೋಡಿ, ಅವರ ತುದಿಯ ತೆಂಗಿನ ಗರಿಯನ್ನೆಲ್ಲ ಅವರಿಗೆ ಕಡ್ದಾಯಿತು. ಈಗ ಸ್ವಲ್ಪ ಕೆಳಗೆ ಬಂದು ಅದು ಕಟ್ ಮಾಡಿ ಹಗ್ಗ ಹಾಕಿ ಎಳೆಯುತ್ತಾರೆ. ತುಂಬ ಡೇಂಜರ್ ಅದು ಆ ಥರ ಎಲ್ಲ. ನೋಡಿ, ಮಿಷಿನನ್ನು ಅವರು ಕೆಳಗಿಂದ ಕೊಟ್ಟರು ಹಗ್ಗದಲ್ಲಿ. ಈಗ ಅದು ಕಟ್ ಮಾಡೋದು ಎಲ್ಲಿ ಬೀಳ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ ಅಲ್ಲ, ಅದೊಂದು ಹೆದರಿಕೆ. ಅಷ್ಟು ಬಿಟ್ಟರೆ ಮತ್ತೆ ಎಂತಿಲ್ಲ. ತುದಿಯ ಭಾಗವನ್ನು ಅವರಿಗೆ ಕಟ್ ಮಾಡುವಷ್ಟು ತನಕ ಮಾತ್ರ ಅವರಿಗೂ ಹೆದರಿಕೆ, ಮತ್ತೆ ಅವರಿಗೆ ಹೆದರಿಕೆ ಇಲ್ಲ, ಮತ್ತೆ ಕಟ್ ಮಾಡ್ತಾ ಹೋಗ್ತಾರೆ. ನೋಡಿ, ಕಟ್ ಮಾಡ್ತಾರೆ. ಈ ವ್ಲಾಗನ್ನು ನಾನಿಲ್ಲೇ ಎಂಡ್ ಮಾಡ್ತೇನೆ. ನಾಳೆ ವ್ಲಾಗ್ನೊಂದಿಗೆ ಸಿಗ್ತೇನೆ. ಬಾಯ್ ಬಾಯ್.